ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ದೋಸೆ ಮಾಡ್ತಾ ನಾನು ನಿಮ್ಮ ಹತ್ರ ಮಾತಾಡ್ತೇನೆ. ಇವತ್ತು ನಿನ್ನೆ ಸಹ ಅರ್ಧ ವೀಡಿಯೋ ಮಾಡಿ ಅಲ್ಲಿಗೆ ಎಂಡ್ ಮಾಡಿದ್ದೇನೆ. ಕೆಲಸ ಎಲ್ಲ ಆದ ಮೇಲೆ ನಾನು ವೀಡಿಯೋ ಮಾಡಿದ್ದು, ಯಾಕೆಂದರೆ ಇಲ್ಲಾಂದರೆ ಕೆಲಸ ಆಗೋದಿಲ್ಲ. ವೀಡಿಯೋ ಮಾ ವೀಡಿಯೋ ಮಾಡ್ತಾ ಮಾಡಿದರೆ ಕೆಲಸ ಆಗೋದಿಲ್ಲ. ಹಾಗೆ ಇವಾಗ ನಾನು ದೋಸೆ ನನಗೆ ಬೇಕಾದಷ್ಟೇ ಮಾಡ್ತೇನೆ, ನನಗೆ ಮತ್ತು ಮಕ್ಕಳಿಗೆ. ಇವರು ಊಟ ಮಾಡೋದು. ಹಾಗೆ ಗಂಟೆ ಈಗ ಏಳು ಕಾಲಾಯಿತು. ನಾವು ಏಳು ನಲ್ವತ್ತಾಗುವಾಗ ಹೋಗಬೇಕು. ಹಾಗೆ ಮತ್ತು ಏನು ಹೇಳುದಂದರೆ, ನನಗೆ ವ್ಯೂಸ್ ತುಂಬ ಕಡಿಮೆ. ವ್ಯೂಸ್ ಆದರೂ ಒಂದು ನೂರು ಚಿಲ್ಲರೆ ಇದ್ದರು, ನೂರು ಅಷ್ಟೇ, ನೂರೈವತ್ತು ಅಷ್ಟು ಇದ್ದರೂ ಲೈಕ್ ಬರೋದಿಲ್ಲ. ಅಷ್ಟು ಜನ ನೋಡ್ತಾರೆ, ಆದರೆ ಒಂದು ಲೈಕ್ ತುಂಬ ಇರೋದಿಲ್ಲ. ಇಪ್ಪತ್ತರ ಮೇಲೆ ಲೈಕೇ ಹೋಗೋದಿಲ್ಲ ನನಗೆ. ಆದ ಕಾರಣ ನನ್ನ ವೀಡಿಯೋ ಇಷ್ಟ ಆಗ್ತದಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ವೀಡಿಯೋ ಇಷ್ಟ ಆದರೆ ಫಸ್ಟಿಗೆ ಒಂದು ಲೈಕ್ ಕೊಡಿ. ಕೆಲವರಿಗೆ ಲೈಕ್ ಕೊಡಲಿಕ್ಕೆ ಗೊತ್ತಿಲ್ಲ ಅನಿಸ್ತದೆ. ಅಲ್ಲಿ ಈ ಥರ ಇರ್ತದಲ್ಲ, ಅದಕ್ಕೆ ಲೈಕ್ ಕೊಡಬೇಕು. ಈ ಥರ ಇದ್ದದಕ್ಕೆ ಕೊಡಬೇಡಿ, ಈ ಥರ ಇದ್ದದಕ್ಕೆ ಲೈಕ್ ಕೊಡಿ. ನನಗೆ ಲೈಕ್ ತುಂಬ ಬಂದರೆ ನಾನು ಡೈಲಿ ವೀಡಿಯೋ ಮಾಡ್ತೇನೆ. ಅಂದರೆ ನೂರಾದರೂ ಲೈಕ್ ಬಂದರೆ ನಾನು ಡೈಲಿ ವೀಡಿಯೋ ಮಾಡ್ತೇನೆ. ಲೈಕ್ ಕೊಡಬೇಕಾದ್ರೂ ನಿಮಗೆ ವೀಡಿಯೋ ಇಷ್ಟ ಆಗಬೇಕಲ್ಲ. ದೋಸೆನಾ ನಿಕ್ಕು ಒನಸ ಓ ಒತ್ತ ಮಸಾಲ ಉಂಡಾ ಪೊತ್ತಡ. ನಾಲ್ಕು ದೋಸೆ ಹಾಕ್ತೇನೆ, ಅದರಲ್ಲಿ ಎರಡು ತೆಗಿತಾಳೆ ನೋಡಿ. ಅವಳು ಟಿಫಿನಿಗೆ ದೋಸೆ ಹಾಕಿಕೊಂಡು ಹೋಗುದು, ತಿನ್ನಲಿಕ್ಕೆ ಎಂತ ಇಲ್ಲ, ತಿನ್ನುವುದೇ ಇಲ್ಲ ಅವಳು.
ವೀಡಿಯೋಗೆ ಲೈಕ್ ಇಲ್ಲದಿದ್ದರೆ, ವ್ಯೂಸ್ ಎಲ್ಲ ಇಲ್ಲದಿದ್ದರೆ ವೀಡಿಯೋ ಮಾಡೋದು ಬೇಡ ಅಂತ ಅನಿಸ್ತದಲ್ಲ, ಮನಸ್ಸಾಗೋದಿಲ್ಲ ವೀಡಿಯೋ ಮಾಡಲಿಕ್ಕೆ. ಹಾಗೆ ವೀಡಿಯೋ ಕೆಲವರಿಗೆ, ತುಂಬ ಜನರಿಗೆ ಇಷ್ಟ ಆಗ್ತದೆ, ಆದರೆ ಲೈಕ್ ಕೊಡೋದಿಲ್ಲ ಅಷ್ಟೇ. ಲೈಕ್ ಕೊಡಲಿಕ್ಕೆ ಗೊತ್ತಿಲ್ವಾ ಎಂತ ನನಗೆ ಗೊತ್ತಿಲ್ಲ. ಹಾಗೆ ಹಾಗೆ ನಾನು ಟಿಫಿನಿಗೆ ಕೂಡ ರೆಡಿ ಮಾಡ್ತೇನೆ ಈಗ. ಒಂದು ಕೆಲಸ ಮಾಡ್ತಾ ಟಿಫಿನಿಗೆ ಕೂಡ ಹಾಕ್ತೇನೆ. ದಿಶಾ ಬಲ. ಮೊಸರು ಇದು ಟಿಫಿನಿಗೆ. ಮಿಯಾ ಮಿಯಾ ಆಯ್ತಾ? ನನ್ನ ಟಿಫಿನ್ ರೆಡಿ ಆಯಿತು. ಮೊಸರು ಮೊಸರು. ಕಜ್ಪಾವಲ್ ತಿಕ್ಕುಜಾ ಕ್ಯಾಂಟೀನ್?
ಪೋವಡ್ ನಡ್ತೊಂದು ಕಿಲೋಮೀಟರ್ ದೂರ ಬಚ್ಚು.
ಯಾರು ದೋಸೆ ಯಾರದ? ಐನೆ ಟೀಚರ್ ಕಜ್ಪುಲು.
ಐಕೆ ನೆಲ್ಲಿ.
ಕನ್ನ ಚಾ ಮತ್ತು ದೋಸೆ. ಪೈಸೆ ತೊಂಡಾನ? ಆ ಈ ಎತ್ತು ನಿಕ್ ನಿಕ್ ಬಸ್ಕ ಕಾಸು ಇಂದಾ. ಹಾಂ, ಎಂಟು ನೂರು ರೂಪಾಯಿ ಇಜ್ಜ. ಹಾಂ, ಇಂದ ಎಂತ ಫಿನಿಶ್ ತಾವಡತ ಧೈರ್ಯಕ್ಕೆ ಬತನು ನಿಕ್ಕದೈ ಮಗ. ಓ ಇದು ತಂಡಗೆ ಎದಂತ ಜನ ಸತ್ಯಾನ ಆಲಿಗೆ ಫಿನಿಶ್.
ಗೊತ್ತಾಂಡ ಯಾನು ಗುಣಪಣೆ ಗಾಡಿ ಈ ಅತ್ತು ಇಂದ ಓಂಗುನದೈತೆ ಇವಾಗ.
ಹಲೋ, ಹಾಂ ಅಭಿಷೇಕ್, ತಿಂಡಿ ಅದಲ್ಲ ಬಂದಾಗ.
ತಿಂಡಿಯಾ?
ಪಾಪ ಪೋನ ಸಂತಿ.
ಇನ್ನಿಜ್ಜಿ.
ಒಣ ಸಂತೇರು. ಅಷ್ಟು ಬೇಗ ಗಂಟೆ ಏಳು ನಲ್ವತ್ತಾಯಿತು. ಇನ್ನು ಹೋಗುದು, ಹೊರಟದ್ದು ನಾವು.
ಬೇಗ ಬೇಗ ಅಂತಾರ.
ಹಾಂ.
ನದಿಶಾ ಕಸ್.
ಅದೇನು ದೊರಕಲ್ಲ ರವಿ. ಹಾಂ.
ಇವಳಿಗೆ ಪ್ರಾಕ್ಟಿಕಲ್ ಎಕ್ಸಾಮ್.
ಚಾ ಬರ್ಸಿ, ತಿಂಡಿ ಮಾತ್ರ.
ಇವಳಿಗೆ ನನಗೆ ಬೈಯೋದು ನೋಡಿ, ಲೇಟ್ ಆಯಿತು, ಲೇಟ್ ಆಯಿತು, ಲೇಟ್ ಆಯಿತು ಅಂತ.
ಸೆಮಿನಾರ್ ಎಕ್ಸಾಮ್ ಅಂತ ಕ್ಲಾಸ್ ಅನ್ಕುನೆಯ ಎಕ್ಸಾಮ್.
I ಕೆಂಚಿನ ಅನ್ಪನೆ.
ಸೆಮಿನಾರ್ ನೆನ್ಪುನೆ.
ಹ್ಞೂ.
ಗೊತ್ತು ಧ್ಯಾನ ಪೆದ್ದಿ.
ಅವಳಿಗೆ ಇವತ್ತು ಸೆಮಿನಾರ್ ಅಂತೆ, ಚಿಕ್ಕವಳಿಗೆ. ದೊಡ್ಡವಳಿಗೆ ಪ್ರಾಕ್ಟಿಕಲ್ ಎಕ್ಸಾಮ್.
ಬೇಗ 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 ಬೇಗ.
<laughs>
ಏ, ಎನ್ನ ಮೊಬೈಲ್ ಉಂಟು.
ಎಡ್ಡಾತನ. Very good, very good.
ಈತ ಹೋಗೆ ಉಚ್ಚೆ ಬುಕ್ಕ.
ಪತನ್ನರ ಪತನ್ ಬರ್ತೆ. ನೀ ಇಲ್ಲ ಅಪ್ಪಲ್ಲ ಲೇಟ್ ಆತ ಪಾಪ. ಚಿನ್ನಿಗೆ ದೋಸೆ ಬಂದೆ.
ಯಾರನ್ನ ಲೇಟ್ ಓಪನ್ ಲೇಟ್ ಆನತ ಬುಡಿ ಇಂದು.
ತಲೆಗೆ ಧೈರ್ಯ ಇದ್ದಿಗೆ ಅನ್ಬಿಡ್ನ. ಬುಕ್ ಆಯ್ತಾ? ಬಾಯ್ ದಿಶಾ, ದಿಶಾ ಬಾಯ್. ಈರಟ ಎಪ್ಪಲ ಮನ್ಪುಜಿ ಬಾಯಿಂದು. ಹ್ಞೂ ಪೊಯ್. ಈ ಚಾಕ್ಲೇಟ್ ತಿನ್ನೋನತ್ತಾನ ಎಂಕ್ ಕೊರೊಡಿತ್ತನ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವಳಿಗೆ ಬಸ್ಸಿಗೆ ಮುಟ್ಟಿತು, ತೋರಿಸ್ತೇನೆ. ಇವತ್ತು ಬಸ್ ಬಂದು ನಿಂತಿದೆ, ಯಾವಾಗಲೂ ಅಲ್ಲಿ ನಿಲ್ಲುವುದಿಲ್ಲ. ಬಸ್ಸೇ ತೋಚಿ. ರಮಿತಾ ಅವಳುಲ್ಲಲ್ಲ ಬಸ್. ಬಾಯ್. ನೋಡಿ, ಅದೇ ಬಸ್ಸಿಗೆ ಹೋಗುದು. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.